ಹಾಯ್ ಸ್ನೇಹಿತರೆ, welcome to our YouTube channel DNG wonder world. ಇವತ್ತು ನಾನು ಪಕ್ಕಾ ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಹಲಸಿನಕಾಯಿ ಸಾರು, ಪದಾರ್ಥ ಅಂತ ಹೇಳ್ತೀವಿ ನಾವು ಹಳ್ಳಿ ಕಡೆ, ಹೊಣಕಾಳು ಜೊತೆಗೆ. ಇದನ್ನು ದೇವಸ್ಥಾನಗಳಲ್ಲಿ ಪೊರತ್ ಸಾಂಬಾರು ಅಂತಲೂ ಹೇಳ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಈಗಂತೂ ಹಲಸಿನಕಾಯಿ ಕಾಲ, ಸೊ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋಣ ಅಂತ. ನಾನು ನೈಟೇ ಸ್ವಲ್ಪ ಕಡಲೆಕಾಳು, ಹೆಸ್ರು ಕಾಳು, ಆಮೇಲೆ ಅವರೆಕಾಳು ಸಪ್ರೇಟಾಗಿ ನೆನೆಸಿಟ್ಟಿದ್ದೀನಿ. ನೀಟಾಗಿ ತೊಳೆದುಬಿಟ್ಟು ನೈಟೇ ನೆನೆಸಿಟ್ಬಿಡಿ, ಸೋಕ್ ಮಾಡಿಟ್ಕೊಳ್ಳಿ. ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕು. ಒಣಕಾಳು ಹಾಕಿದ್ರೆ ಅದು ಬೇಯಲ್ಲ. ನೆಕ್ಸ್ಟು ಒಂದು ಕುಕ್ಕರ್ಗೆ ಕಾಳುಗಳೆಲ್ಲ ಹಾಕ್ಕೊಂಡು ಒಂದೇ ಒಂದು ಕೂಗು ಬರ್ಸ್ಕೊತೀನಿ ನಾನು, ಒಂದು ವಿಷಿಲ್ ಹಾಕ್ಕೋತೀನಿ. ಏನೇನು ನೆನೆಸ್ಕೊಂಡಿರ್ತೀವೋ ಎಲ್ಲ ಕಾಳು ಹಾಕ್ಕೊಂಡು, ತರಣಿ ಕಾಳು ಯೂಸ್ ಮಾಡ್ಬೋದು ಇದಕ್ಕೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ಕೂಗು ಬರ್ಸ್ಕೊಂಡು, ನೆಕ್ಸ್ಟು ವಿಷಿಲ್ ಆದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿರ್ತಕ್ಕಂಥದ್ದು, ಒಂದು ಟೊಮೆಟೊ ನೋಡಿ ಈ ಥರ ಒಂದು 2-3 ಟೊಮೆಟೊ ಹಾಕ್ಕೊಂಡು, ಹಲಸಿನಕಾಯಿ ನಾವೇನು ಕಟ್ ಮಾಡಿಟ್ಕೊಂಡಿರ್ತೀವೋ ಸಣ್ಣಗೆ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣಗೆ ಹಲಸಿನಕಾಯಿನ. ಇದ್ರ ಜೊತೆಗೆ ಸ್ವಲ್ಪ ಬದನೆಕಾಯಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ತರಕಾರಿ, ಬೇರೆ ತರಕಾರಿನೂ ನೀವು ಯೂಸ್ ಮಾಡ್ಕೋಬೋದು, ಬೀನ್ಸು ಆ ಥರದ್ದೆಲ್ಲ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟು ಆಲೂಗಡ್ಡೆ ಬದನೆಕಾಯಿ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟ್ ಹಲಸಿನಕಾಯಿ ಇದನ್ನು ನೀಟಾಗಿ ತೊಳೆದುಬಿಟ್ಟು ಸಣ್ಣ ಸಣ್ಣಗೆ ಹಚ್ಕೊಳ್ಳಿ. ತುಂಬ ರುಚಿಕರವಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಾಡ್ಕೊಂಡು ನೋಡ್ಕೊಳ್ಳಿ, ಆರೋಗ್ಯಕರ ಇದು. ನೋಡಿ ಈ ಥರ ಎಲ್ಲ ನೀಟಾಗಿ ಹಾಕ್ಕೊಂಡು ಇದು ಪಲ್ಯನೂ ಮಾಡ್ಕೋಬೋದು. ಇದು ಸ್ವಲ್ಪ ನಾವೇನು ಹೇಳ್ತೀವಿ, ಬಿಸಿ ಬಿಸಿ ಮುದ್ದೆಗೆ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ ಈ ಥರ ಎಲ್ಲ ಹಾಕ್ಕೊಂಡು ನೀಟಾಗಿ. ಈಗ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಮಸಾಲೆ ಅಂದರೆ ನಾನ್ ವೆಜ್ ಯೂಸ್ ಮಾಡ್ತೀವಲ್ಲ ಆ ಥರ ಸ್ಟೈಲಲ್ಲಿ ನಾನು ಮಾಡ್ತಿಲ್ಲ, ಕಂಪ್ಲೀಟ್ ಹುಳಿ ಸಾಂಬಾರು ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಬೇಳೆ ಸಾರು ಹೇಗೆ ಮಾಡ್ತೀವೋ ಹಾಗೆ. ಸೊ ನಾನು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋಕ್ಕೆ. ಇದು ಮಸಾಲೆಗೆ ಒಂದು ಈರುಳ್ಳಿ ಹಾಕ್ಕೊಂಡು ನೋಡಿ ಈ ಥರ. ನೆಕ್ಸ್ಟು ಟೊಮೆಟೊ, ಇದಕ್ಕೆ ನಾನು ಕುಯ್ದು ಹಾಕಿದ್ದೀನಿ ಸ್ವಲ್ಪ ಸಾಂಬಾರಿಗೆ. ಹಚ್ಚು ಹಾಕ್ಕೊಂಡಿದ್ದೀನಿ ಒಂದೇ ಒಂದು ಟೊಮೆಟೊನ ರುಬ್ಕೊಳ್ಳೋದಕ್ಕೆ. ಸೊ ನೆಕ್ಸ್ಟು ನಾನು ಹುಣಸೆಹಣ್ಣು ಕಿವುಚ್ಕೊಂಡು ಹಾಕ್ಕೋತೀನಿ, ಹುಳಿ ನೋಡಿಕೊಂಡು ನೆಕ್ಸ್ಟ್ ಅದನ್ನು ಹಾಕ್ಕೋಬೋದು. ನೋಡಿ ಈ ಥರ ರುಬ್ಕೊಂಡು ತೆಂಗಿನಕಾಯಿ ಹಾಕ್ಕೊಂಡು ಈ ಥರ ರುಬ್ಕೊಂಡು ಆ ಮಸಾಲೆದೆಲ್ಲ ಹಾಕ್ಕೊಂಡು, ಸೊ ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಕೂಗು ಬರ್ಸ್ಕೊಳ್ಳೋಣ, ಒಂದೇ ಒಂದು ವಿಷಿಲ್ ಬರ್ಸ್ಕೊಳ್ಳೋಣ. ನೋಡಿ ಈ ಥರ ಎಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಈ ಥರ ಬರ್ಸ್ಕೊಳ್ಳೋಣ. ಕುದ್ದಾದ್ಮೇಲೆ ಒಂದೇ ಒಂದು ವಿಷಿಲ್ ಬರ್ಸ್ಕೊತಾ ಇದ್ದೀನಿ ನೋಡಿ ಈ ಥರ. ಈಗ ಸಾಂಬಾರು ರೆಡಿ ಇದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡೋಣ. ಒಗ್ಗರಣೆಗೆ ಕುದೀತಾ ಇರಲಿ ಅದು. ಸ್ವಲ್ಪ ನಾನು ತೆಂಗಿನಕಾಯಿ ಹಾಕಿದ್ದೀನಿ ಮೇಲೆ, ತೆಂಗಿನಕಾಯಿ ತುರಿ. ಅದು ನಿಮ್ಗೆ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನಾವು ಜಾಸ್ತಿ ಸ್ವಲ್ಪ ತೆಂಗಿನಕಾಯಿ ಯೂಸ್ ಮಾಡ್ತೀವಿ ಮನೇಲಿ. ನೋಡಿ ಈ ಥರ ಸ್ವಲ್ಪ ಒಗ್ಗರಣೆಗೆ ಚೂರು ಎಣ್ಣೆ ಹಾಕ್ಕೊಂಡು ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ನಾವು ಕಲ್ಲು ಒಗ್ಗರಣೆ ಅಂತ ಮಾಡ್ತೀವಿ, ಕಲ್ಲು ಕಾಯಿಸ್ಬಿಟ್ಟು ಒಗ್ಗರಣೆ ಮಾಡ್ತೀವಿ. ಆ ಥರ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಅದನ್ನು ಮತ್ತೊಂದು ಯಾವ್ದಾರ ನಾನು ಒಂದು ಇದರಲ್ಲಿ ಎಪಿಸೋಡಲ್ಲಿ ತೋರಿಸ್ತೀನಿ, ಒಂದು ವಿಡಿಯೋದಲ್ಲಿ ಹೇಗೆ ಮಾಡೋದು ಕಲ್ಲೊಗ್ಗರಣೆನ ಅಂತ. ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ನೆಕ್ಸ್ಟು ಒಗ್ಗರಣೆಗೆ ಮಾಮೂಲಿ ಏನೇನು ಬರುತ್ತೋ ಅದು ಏನೇನು ಹಾಕ್ಬೇಕೋ ಅದನ್ನು ಹಾಕ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಜಜ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಗ್ಗರಣೆಗೆ ಹಾಕ್ಕೊಳ್ಳಿ. ಒಗ್ಗರಣೆಯಿಂದ ಸಾಂಬಾರಿನ ರುಚಿ ಇನ್ನೂ ಜಾಸ್ತಿ ಆಗತ್ತೆ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಕಮೆಂಟ್ ಸೆಷನ್ನಲ್ಲಿ ಹಾಕಿ ಹೇಗಿದೆ ಸಾಂಬಾರು ಅಂತ. ಹಲಸಿನಕಾಯಿ ಎಲ್ಲಾದರೂ ಸಿಕ್ಕಲಿ, ಕೊತ್ತಕಾಯಿ ಅಂತ ಹೇಳ್ತೀವಿ ನಾವು. ಸೊ ತೊಗೊಂಡು ಬಂದು ಮಾಡ್ಕೊಳ್ಳಿ. ಕೊತ್ತಕಾಯಿ ಜೊತೆಲಿ ಇನ್ನೂ ಬೇರೆ ಥರ ರೆಸಿಪಿನೂ ಮಾಡ್ಬೋದು. ಅದು ನಾನು ಮುಂದಿನ ವೀಡಿಯೋದಲ್ಲಿ ಬರ್ತೀನಿ, ಮಾಡಿ ತೋರಿಸ್ತೀನಿ ಏನೇನು ಮಾಡ್ಬೋದು ಅಂತ. ಅದರಲ್ಲಿ ಬಸ್ಸಾರು ಮಾಡ್ಬೋದು, ಆಮೇಲೆ ಅದ್ರ ಜೊತೆ ಕಬಾಬ್ ಮಾಡ್ಬೋದು, ನೀಟಾಗಿ ಡೀಪ್ ಫ್ರೈ ಮಾಡ್ಬೋದು ಅದ್ರ ಜೊತೆಗೆ ಯೂಸ್ ಮಾಡಿಕೊಂಡು ಹಲಸಿನಕಾಯಿನ. ಬಟ್ ಇದು ತೀರಾ ಬಲ್ತು ಇರಬಾರ್ದು, ತೀರಾ ಎಳೆದು ಆಗಿರಬಾರ್ದು, ಅಂದರೆ ತೊಳೆ ಬಂದಿರಬಾರ್ದು ಅದಕ್ಕೆ. ನೋಡಿ ಈ ಥರ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಕೊಟ್ಟು ಹುಳಿ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕು ಅಂದರೆ ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಹುಳಿ ಕಡಿಮೆ ಇದ್ದರೆ. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವ್ಯೂ ಮಾಡಿ, ಶೇರ್ ಮಾಡಿ. ರುಚಿ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಮುಂತಾದ ವೀಡಿಯೋಗಳ ಜೊತೆಗೆ ನಾನು ಬರ್ತೀನಿ. ನಾನಿವತ್ತು ಟಿಫನ್ಗೆ ಮಾಡಿದ್ದೀನಿ ಈ ಸಾಂಬಾರನ್ನ. ಸೊ ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. So thank you.